नमस्कार एलू वेलकम टू द प्रॉपर्टी गुरु शो निराल इस्टेट यूट्यूब डियर फ्रेंड्स टुडे वी हव्एम आर डी ए थर्टी बै फोटी नार्थ फेसिंग प्लॉट फॉर सेल लोकेटेड इन जिगणी बनेरघट मेन रोड इन अ वेरी गुड लेआउट कॉल्ड निसर्गा लेआउट कॉल निसर्ग दिस इज अ वेल नोन लेआउट फॉर मेनी पीपल हु लिव इन दिस दिस इज अ वेरी गुड डेवलप्ड एरिया ವಿಲ್ ಲಾರ್ ಆಫ್ ಹೌಸಸ್ ಲಾರ್ ಆಫ್ ಶಾಪಿಂಗ್ ಸೆಂಟರ್ಸ್ ಸ್ಪ್ರೆಡ್ ಅಕ್ರಾಸ್ ದ ಲೇಔಟ್ ಆ್ಯಂಡ್ ದಿಸ್ ಈಸ್ ಹೌ ದ ಪ್ರಾಪರ್ಟಿ ಲುಕ್ಸ್ ದಿಸ್ ಇಸ್ ಅ ಥರ್ಟಿ ಬೈ ಫಾರ್ಟಿ ನಾರ್ತ್ ಫೇಸಿಂಗ್ ಬಿ ಎಮ್ ಆರ್ ಡಿ ಎ ಅಪ್ರೂವ್ಡ್ ಏಕಾತ ಸೈಟ್ ವಿಚ್ ಈಸ್ ಫಾರ್ ಸೇಲ್ ಗೆಳೆಯರೆ ಮೂವತ್ತಕ್ಕೆ ನಲವತ್ತು ಉತ್ತರ ದಿಕ್ಕಿಗೆ ಇರುವಂತಹ ಬಿ ಎಮ್ ಆರ್ ಡಿ ಎ ಅಪ್ರೂವ್ಡ್ ಆಗಿರುವಂತಹ ಏಕ್ ಹತಾ ಸೈಟ್ ಇದು ನಿರ್ಮಾಣ ನಿಸರ್ಗ ಲೇಔಟ್ನಲ್ಲಿದೆ ಜಿಗಣಿ ಬನ್ನೇರುಘಟ್ಟ ಮೇನ್ ರೋಡ್ ಮಧ್ಯದಲ್ಲಿ ಬರುವಂತಹ ಲೇಔಟು ಕೊಪ್ಪ ಗೇಟ್ ಹತ್ರ ಕೋಟಿಂಗ್ ಪ್ರೈಸ್ ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಇದೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗಳು ಚದರಡಿಗೆ ಸಾಕಷ್ಟು ಮನೆಗಳು ಬಂದಿರುವಂತಹ ಬಸ್ ಆಕ್ಸಸ್ ಇರುವಂತಹ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಹತ್ತಿರ ಇರುವಂತಹ ಜಾಗ ಇದು ಫಾರ್ ಮೋರ್ ಇನ್ಫಾರ್ಮೇಷನ್ ರಿಗಾರ್ಡಿಂಗ್ ದಿಸ್ ಪ್ರಾಪರ್ಟಿ ಆ್ಯಂಡ್ ಟು ಶೆಡ್ಯೂಲ್ ಆ ವಿಸಿಟ್ ಕಾಂಟ್ಯಾಕ್ಟರ್ಸ್ ಆನ್ ದ ನಂಬರ್ಸ್ ಗಿವನ್ ಆನ್ ದ ಸ್ಕ್ರೀನ್